ಹಾಯ್ ಹಾಯ್, ನಾನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಅವರ ಮುದ್ದು ಸೊಸೆಯ ಫಸ್ಟ್ ಎಪಿಸೋಡ್ ಆಯಿತಾ, ತುಂಬಾ ಚೆನ್ನಾಗಿತ್ತು. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ನಮ್ಮ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ನ ಒಂದು ಪ್ರಮೋಷನ್ಗೋಸ್ಕರವಾಗಿ ನಾನಾ ಚಾನಲ್ಗಳಲ್ಲಿ ಅವರು ಇಂಟರ್ವ್ಯೂ ಕೊಟ್ಟರು. ಅದು ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು, ಅದೇ ರೀತಿ ಆಯಿತಾ ನಮ್ಮ ನ್ಯೂಸ್ ಚಾನಲ್ಗಳಾಗಿರ್ಬೋದು, ಎಲ್ಲದರಲ್ಲೂ ಇಂಟರ್ವ್ಯೂ ಕೊಟ್ಟರು ನಮ್ಮ ತ್ರಿವಿಕ್ರಮ್ ಅವರು. ಓಕೆ ಫೈನ್, ಅದರಲ್ಲಿ ಏನಿದೆ ವಿಶೇಷತೆ ಅಂತ ಕೇಳ್ತಾ ಇದ್ದೀರಾ? ತ್ರಿವಿಕ್ರಮ್ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿದೆ ಅಂತ ನನಗನ್ನಿಸ್ತು. ನಾನಿಲ್ಲಿ ತ್ರಿವಿಕ್ರಮ್ ಅವ್ರನ್ನ ಆಯಿತಾ ದೋಷಣೆ ಮಾಡ್ತಾ ಇಲ್ಲ, ತ್ರಿವಿಕ್ರಮ್ ಅವರು ಆಯಿತಾ ಹಾಗೆ ಹೀಗೆ ಅಂತೇಳಿ ತಪ್ಪಾಗಿ ಹೇಳ್ತಾ ಇಲ್ಲ, ನಾನು ಏನೂ ಹೇಳ್ತಾ ಇಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ನಾನು ನೋಡಿದ ತ್ರಿವಿಕ್ರಮ್ ಇವರೇನಾ ಅನ್ನಿಸ್ತು ಇಂಟ್ರೂ ನೋಡಿದಾಗ. ಓಕೆನಾ? ಓಕೆ, ಇಲ್ಲಿ ಒಂದು ಸೈಡ್ ಹೆಂಗಾಗಿ ಹೋಗ್ಬಿಟ್ಟಿದೆ ಅಂದರೆ ಇದೊಂದು ಸ್ವಲ್ಪ ಲಾಂಗ್ ಆಗುತ್ತೆ ವಿಡಿಯೋ, ದಯವಿಟ್ಟು ನೋಡಿ. ಏನಪ್ಪ ಅಂತಂದರೆ ನಮಗೆ ಬಿಗ್ ಬಾಸ್ ಅಂದ ತಕ್ಷಣವೇ ಒಂದು ಕ್ರೇಜು, ಅದು ಎಕ್ಸ್ಪೆಷಲಿ ಬಿಗ್ ಬಾಸ್ ಜೋಡಿಗಳು ಅಂದರೆ ಅದಕ್ಕಿಂತನೂ ಕ್ರೇಜ್, ಅದಕ್ಕಿಂತನೂ ಕ್ರೇಜ್. ಅವ್ರು ಏನು ಮಾಡಿದರೂ ಕೂಡ ನಮಗೆ ಇಷ್ಟನೇ. ಆಯಿತಾ? ಬಿಗ್ ಬಾಸ್ ಜೋಡಿಗಳಿಗೆ ಆ ಥರ ಅಡಿಕ್ಟ್ ಆಗಿರ್ತಾರೆ ಫ್ಯಾನ್ಸ್ಗಳು, ಆ ಥರ ಅಡಿಕ್ಟ್ ಆಗಿರ್ತಾರೆ. ಬರೀ ತ್ರಿವ್ಯಾ ಫ್ಯಾನ್ಸ್ ಅಂತಲೇ ನಾನು ಹೇಳ್ತಾ ಇಲ್ಲ, ಪ್ರತಿ ಲ್ಯಾಂಗ್ವೇಜಲ್ಲೂ ಪ್ರತಿ ಲ್ಯಾಂಗ್ವೇಜಲ್ಲೂ ಒಂದು ಈ ಬಿಗ್ ಬಾಸ್ ಮುಗಿದ ತಕ್ಷಣನೇ ಬಿಗ್ ಬಾಸಲ್ಲಿ ಇದ್ದಂತಹ ಜೋಡಿಗಳು ಏನಿರ್ತಾರೆ ಅಂದರೆ ಆ ಬಿಗ್ ಬಾಸಲ್ಲಿ ತುಂಬಾ ಒಂದು ಕ್ಲೋಸ್ ಆಗಿ ಮೂವ್ ಮಾಡೋದು, ಒಂದು ಒಳ್ಳೆ ಬಾಂಡಿಂಗ್ ಕ್ರಿಯೇಟ್ ಮಾಡ್ಕೊಂಡಂತಹ ಜೋಡಿಗಳು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವರಿಗೆ ಅಂತಲೇ ಆಯಿತಾ ಒಂದು ಲಕ್ಷಾಂತರ ಫ್ಯಾನ್ಸ್ ಇರ್ತಾರೆ. ಆ ಜೋಡಿಗಳನ್ನೇ ಫಾಲೋ ಮಾಡುವಂಥವ್ರು ಒಂದು ಲಕ್ಷಾಂತರ ಫ್ಯಾನ್ಸ್ ಇರ್ತಾರೆ. ಅವರು ನೀವು ನಂಬ್ತಿರೋ ಇಲ್ವೋ, ಅವರು ಬಿಗ್ ಬಾಸ್ ಮನೇಲಿ ಇದ್ದಾಗ ಅವ್ರನ್ನ ಹೆಂಗೆ ಡಿಪೆಂಡ್ ಮಾಡ್ಕೊಳ್ತಾರೆ ಅಂದರೆ ನಾನು ನೋಡಿದ್ದೀನಿ ಆಯಿತಾ, ತ್ರಿವ್ಯಾ ಫ್ಯಾನ್ಸ್ ಆಗಲಿ ಆಯಿತಾ, ತ್ರಿವಿಕ್ರಮ್ ಫ್ಯಾನ್ಸ್ ಆಗಲಿ, ಅದೇ ರೀತಿ ಭವ್ಯಗೌಡ ಫ್ಯಾನ್ಸ್ ಆಗಲಿ. Trivikram Bhavya Gowda Bigg Boss Kannada season ಲೆವೆನ್ನಲ್ಲಿದ್ದಾಗ ಅವರು ಯಾವ ರೀತಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರು ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಯಾರೂ ಕೂಡ ಬ್ಯಾಡ್ ಕಮೆಂಟ್ ಹಾಕೋಕ್ಕೆ ಬಿಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರು ತ್ರಿವ್ಯಾ ಫ್ಯಾನ್ಸ್. ಅಂದರೆ ಈ ಬಿಗ್ ಬಾಸ್ ಜೋಡಿಗಳನ್ನ ಅವರು ಬಿಗ್ ಬಾಸ್ ಮನೆಗಳ ಮನೆ ಒಳಗಡೆ ಹೋಗಿ ಅವ್ರು ಇಷ್ಟ ಆದರು ಅಂದರೆ ಅವ್ರನ್ನ ಹೆಂಗೆ ಆಯ್ತಾ ಡೇ ಒನ್ನಿಂದ ಫಿನಾಲೆ ತನಕನೂ ಕೂಡ ಅವ್ರನ್ನ ಹೆಂಗೆ ಪ್ರೊಟೆಕ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ ಫಿನಾಲೆ ತನಕ ಅಂದರೆ ಅಷ್ಟು ಚೆನ್ನಾಗಿ ಕರ್ಕೊಂಡು ಬರ್ತಾರೆ. ಬೇಕಾದ್ರೆ ಬೇರೆಯವರು ಬೇಕಾದರೆ ಎಲಿಮಿನೇಟ್ ಆಗಿ ಹೋಗ್ಬೋದು, ಆದರೆ ಈ ಜೋಡಿಯಾಗಿ ಇದ್ದಂತಹ ಆಯಿತಾ ಒಂದು ಹುಡುಗ ಹುಡುಗಿ ಆಗಿರ್ಬೋದು, ಅವರು ಒಂದು ಫಿನಾಲೆ ತನಕ ಬರುವಂಥದ್ದು ಪ್ರತಿ ಲ್ಯಾಂಗ್ವೇಜಲ್ಲೂ ಇದೆ, ಪ್ರತಿ ಸೀಸನಲ್ಲೂ ಇದೆ. ಸರಿನಾ?
ಓಕೆ, ಇಷ್ಟೆಲ್ಲ ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದ್ಕೊಂಡ್ರ ನೋಡಿ, ತ್ರಿವಿಕ್ರಮ್ ಭವ್ಯಗೌಡ ಅಂತ ಬಂದರೆ ಅವರಿಗೆ ಒಂದು ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ. ಅವ್ರನ್ನ ಪ್ರೀತಿ ಮಾಡುವಂತಹ ಲಕ್ಷಾಂತರ ಫ್ಯಾನ್ಸ್ ಏನಿದ್ದಾರೆ ಅವರಿಗೆ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ Bigg Boss Kannada season eleven ಮುಗಿದ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು. ತುಂಬ ಅಂದರೆ ತುಂಬಾನೇ ಎಕ್ಸ್ಪೆಕ್ಟೇಷನ್. ಅವರಿಗೆ ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತನೂ ಅವ್ರನ್ನ ಸೆಲೆಬ್ರೇಟ್ ಮಾಡೋಕ್ಕೆ ರೆಡಿ ಇದ್ರು. ಅದು ತ್ರಿವ್ಯಾ ಫ್ಯಾನ್ಸ್ ಆಗಿರ್ಬೋದು, ಭವ್ಯಗೌಡ ಫ್ಯಾನ್ಸ್ ಆಗಿರ್ಬೋದು, ಸೆಲೆಬ್ರೇಟ್ ಮಾಡೋಕ್ಕೆ ರೆಡಿ ಇದ್ರು. ನನಗೆ ತ್ರಿವಿಕ್ರಮ್ ಅವರ ಅಷ್ಟೋ ಇಂಟ್ರ್ಯೂ ನೋಡಿದ ಮೇಲೆ ನಾನು ನಾನು ನೋಡಿದ್ದು ತ್ರಿವಿಕ್ರಮ್ ಅವರ ಇಂಟ್ರ್ಯೂನ, ಓಕೆ ಮುದ್ದು ಸೊಸೆ ಸೀರಿಯಲ್ ಬಗ್ಗೆ ಅವರು ಪ್ರಮೋಟ್ ಮಾಡ್ತಾ ಇದ್ದಾರೆ, ಇಂಟ್ರ್ಯೂ ಕೊಡ್ತಾ ಇದ್ದಾರೆ ಅನ್ನೋದನ್ನ ಒಂದು ನಾರ್ಮಲ್ ಆಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದರಿಂದ ಒಂದು ಒಂದರಿಂದ ಒಂದು ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ಒಂದು ಇಂಟ್ರ್ಯೂಯಿಂದ ಇನ್ನೊಂದು ಇಂಟ್ರ್ಯೂವಿಗೆ ಅವರು ಬೇರೆ ಬೇರೆನೇ ಹೇಳ್ತಾ ಬರ್ತಾರೆ. Okay, it's okay, no problem. ಆದರೆ ನೋಡಿ, ನೀವು ತ್ರಿವಿಕ್ರಮ್ ಅವರು ಆಯಿತಾ ಒಳ್ಳೆಯವರು, ಭವ್ಯ ಗೌಡ ಆಯಿತಾ ಕೆಟ್ಟವಳು ಅನ್ನೋ ರೀತಿ ಪೋಟ್ರೆ ಮಾಡ್ತಾ ಇದ್ದೀರ. ಅಂದರೆ ತ್ರಿವಿಕ್ರಮ್ ಅವರು ಭವ್ಯ ಗೌಡ ಜೊತೆ ಎಲ್ಲ ಕಡೆ ಬರೋಕ್ಕೆ ರೆಡಿ ಇದ್ದಾರೆ, ಮೀಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಭವ್ಯ ಗೌಡ ಅವ್ರ ಜೊತೆ ಎಲ್ಲ ಕಡೆ ಬರೋಕ್ಕೆ ತ್ರಿವಿಕ್ರಮ್ ಅವರು ರೆಡಿ ಇದ್ದಾರೆ. ಆದರೆ ಭವ್ಯ ಗೌಡ ತ್ರಿವಿಕ್ರಮ್ ಅವರ ಅವಾಯ್ಡ್ ಮಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವ್ರನ್ನ ಭವ್ಯ ಗೌಡ ದೂರ ಇಡ್ತಾ ಇದ್ದಾರೆ. ಭವ್ಯ ಗೌಡಗೆ ಯಾರೋ ಒಬ್ರು ಬಾಯ್ ಫ್ರೆಂಡ್ ಇದ್ದಾರೆ. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಪ್ರಪೋಸ್ ಮಾಡಿದ್ರು. ನಮ್ಮ ಭವ್ಯ ಗೌಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಅದನ್ನು ರಿಜೆಕ್ಟ್ ಮಾಡಿದ್ರು. ಹಾಗಾಗಿ ಆಯ್ತಾ ತ್ರಿವಿಕ್ರಮ್ ಅವರು ಒಳ್ಳೆಯವರು, ಭವ್ಯ ಗೌಡ ಕೆಟ್ಟವರು ಅನ್ನೋ ರೀತಿ ಆಯ್ತಾ ನೀವು ಪೋಟ್ರೆ ಮಾಡ್ತಾ ಇದ್ದೀರಾ. ನಾನು ಇದನ್ನು ತ್ರಿವ್ಯಾ ಫ್ಯಾನ್ಸಿಗೂ ಹೇಳ್ತೀನಿ, ಭವ್ಯ ಗೌಡ ಫ್ಯಾನ್ಸಿಗೂ ಹೇಳ್ತೀನಿ, ತ್ರಿವಿಕ್ರಮ್ ಅವ್ರ ಫ್ಯಾನ್ಸಿಗೂ ಹೇಳ್ತೀನಿ. ನೋಡಿ, ಭವ್ಯ ಗೌಡ ಎಷ್ಟೋ ಜನ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತು. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಗೀತಾ ಸೀರಿಯಲಲ್ಲಿ ಹೀರೋ ಆಗಿದ್ದಂಥ ಹುಡುಗ ಇವತ್ತಿಗೂ ಭವ್ಯ ಗೌಡರಿಗೆ ಬೆಸ್ಟ್ ಫ್ರೆಂಡು ಆಯಿತಾ. ಎಲ್ಲ ಕಡೆ ಆಯಿತಾ ಅವರು ಎಲ್ಲಿ ಹೋದರೂ ಫೋಟೋ ತೆಗೆಸ್ಕೊಳ್ತಾರೆ ಆಯಿತಾ. ಅದೇ ರೀತಿ ರಾಮಾಚಾರಿಯಲ್ಲಿರುವಂತಹ ರಾಮಾಚಾರಿ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಅವರು ಕೂಡ ಭವ್ಯ ಗೌಡರಿಗೆ ಭವ್ಯ ಗೌಡರಿಗೆ best friend. Bigg Boss Telugu season eight winner Nikhil ಆಯಿತಾ, ಅವ್ರ ಜೊತೆ ತೆಲುಗಲ್ಲಿ ಕೂಡ ಸೀರಿಯಲ್ ಮಾಡಿದ್ರು, ಅವರೆಲ್ಲ ಫ್ರೆಂಡು. ಅಂದರೆ ಭವ್ಯ ಗೌಡ ಫ್ರೆಂಡ್ಶಿಪ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅವಾಯ್ಡ್ ಮಾಡುವಂಥ ಕ್ಯಾರೆಕ್ಟರ್ ಭವ್ಯ ಗೌಡ ಅಲ್ವೇ ಅಲ್ಲ. ಇದನ್ನು ನೀವು ಎಷ್ಟು ಜನ ಒಪ್ತೀರೋ ಇಲ್ವೋ ಗೊತ್ತಿಲ್ಲ, ನೀವು ಒಪ್ಪಿ ಒಪ್ಪೇ ಇರಿ ಆಯಿತಾ. ನೀವು ಒಪ್ಪಿದ್ರು ಒಪ್ಪಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವೇ ಯೋಚನೆ ಮಾಡಿ. ಗೀತಾ ಸೀರಿಯಲ್ ಮುಗಿದ್ರೂ ಕೂಡ ಅವ್ರ ಹೀರೋ ಜೊತೆ ಭವ್ಯ ಗೌಡ ಫ್ರೆಂಡ್ಶಿಪ್ ಹೇಗಿದೆ? ಹ್ಞೂ ತುಂಬ ಜನಗಳ ಜೊತೆ ಫ್ರೆಂಡ್ಶಿಪ್ ಇದೆ ಆಯಿತಾ. ಇನ್ಕ್ಲೂಡಿಂಗ್ ಕಾರ್ತಿಕ್ ಮಹೇಶ್ ಆಗಿರ್ಬೋದು, ಹ್ಞೂ ಎಲ್ಲರ ಜೊತೆ ಒಂದು ಒಳ್ಳೆ ಬಾಂಧವ್ಯ ಹೊಂದಿದ್ದಾರೆ ಭವ್ಯಗೌಡ, ಆಯಿತಾ? ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣವೇ ಆಯಿತಾ ತ್ರಿವಿಕ್ರಮ್ ಅವ್ರನ್ನ ದೂರ ಮಾಡುವಂತಹ ಹೆಣ್ಣುಮಗಳು ಭವ್ಯಗೌಡ ಅಲ್ವೇ ಅಲ್ಲ. ಓಕೆ, ಲವ್ವೇ ಅಲ್ಲ, ಫ್ರೆಂಡ್ಶಿಪ್ಪೇ ಅಂತ ಇದ್ರೂ ಕೂಡ ಭವ್ಯಗೌಡ ಫ್ರೆಂಡ್ಸಿಗೆ ಅಂದರೆ ಒಂದು ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ. ಅಂದರೆ ಆ ಫ್ರೆಂಡ್ಶಿಪ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಯಾವ ಫ್ರೆಂಡ್ಶಿಪ್ನೂ ಕೂಡ ಭವ್ಯಗೌಡ ದೂರ ಮಾಡುವಂಥ ಹೆಣ್ಣುಮಗಳಲ್ಲ. ಯೋಚನೆ ಮಾಡಿ. ಇಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಏನು ಗುಬ್ಬಿಗೆ ಕರ್ಕೊಂಡೋದ್ರು, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕರ್ಕೊಂಡೋದ್ರು, ಅದನ್ನು ನಮ್ಮ ತ್ರಿವಿಕ್ರಮ್ ಅವರೇ ಅವ್ರ ಬಾಯಿಂದನೇ ಹೇಳ್ತಾರೆ, ಆಯಿತಾ? ಅನುಷಾ ಅವ್ರನ್ನ ಕರೆದು ಅನುಷಾ ಭವ್ಯಗೌಡ ಇದಕ್ಕೆ ಹೋದು, ಎಂಥದ್ದು ಗುಬ್ಬಿಗೆ ಹೋದು, ಅದೇ ರೀತಿ ಚಾಮುಂಡಿ ಬೆಟ್ಟಕ್ಕೆ ಹೋದು, ಅದೇ ಲಾಸ್ಟ್ ಅದೇ ಲಾಸ್ಟು. ಭವ್ಯಗೌಡ ನಾನು ಒಂದು ಎರಡು ಸರಿ ಫೋನ್ ಮಾಡಿರ್ಬೋದು ಅಷ್ಟೇ, ನಾನು ಫೋನೇ ಮಾಡಲ್ಲ. ನಾನು ಎರಡೇ ಸರಿ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಭವ್ಯಗೌಡ ನಾನು ಫೋನ್ ಮಾಡಿರೋದು ಎರಡೇ ಸರಿ. ಯೋಚನೆ ಮಾಡಿ, ಯೋಚನೆ ಮಾಡಿ. ಕೆಲವು ಇನ್ಸ್ಟಾಗ್ರಾಮಲ್ಲಿ ಈ ಏನು ತ್ರಿವ್ಯಾ ಅನ್ನೋ ಒಂದು ಫ್ಯಾನ್ ಪೇಜ್ ಇಟ್ಕೊಂಡಿರೋ ಇನ್ಸ್ಟಾಗ್ರಾಮಲ್ಲಿ ಫ್ಯಾನ್ ಪೇಜ್ ಇಟ್ಕೊಂಡಾರೆ, ಒಂದು ಇಬ್ಬರು ಮೂರು ಜನ ಇಟ್ ಇಟ್ಕೊಂಡಾರೆ ಇದ್ದಾವೆ. ಅವರು ಅಲ್ಲಿ ಏನೂ ಇಲ್ಲ ಅನ್ನೋದಕ್ಕೆ ಉಪ್ಪು ಖಾರ ಸೇರಿಸಿ ವಿಡಿಯೋಗಳು ಮಾಡಿ ಹಾಕ್ತಾರೆ. ಪಾಪ ಈ ಫ್ಯಾನ್ಸ್ಗಳು ಗೊತ್ತಾಗ್ದೇನೆ ಆಯ್ತಾ ನಿಜವೇನೋ ಅಂದ್ಕೊಳ್ತವೆ. ನೀವು ಬೇಕಾದರೆ ನಾನು ಸುಳ್ಳು ಹೇಳ್ತಾ ಇಲ್ಲ, ತ್ರಿವಿಕ್ರಮ್ ಅವರ ಎಲ್ಲ ಇಂಟ್ರುಗಳ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ನೋಡಿ. ಈಗ Bigg Boss Kannada season twelve start ಆಗುತ್ತೆ, ಆಯಿತಾ? ನಾನು ಅದ್ರ ಕಡೆ ಹೋಗ್ಬಿಡ್ತೀನಿ, ನನಗೆ ಇದು ವಿಡಿಯೋ ಮಾಡ್ಬೇಕನ್ನೋ ಅಗತ್ಯನೂ ಏನಿಲ್ಲ. ಆದರೆ ಆ ಫ್ಯಾನ್ಸ್ ಏನಿದ್ದಾರೆ ಅಂದರೆ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರು, ತ್ರಿವ್ಯ ಫ್ಯಾನ್ಸಲ್ಲೂ ಕೂಡ ಕೆಲವರು ತುಂಬಾ ಬುದ್ಧಿವಂತರಿದ್ದಾರೆ, ತುಂಬಾ ಬುದ್ಧಿವಂತರು. ಅವರು ಓಪನ್ ಆಗಿ ಹೇಳ್ತಿದ್ದಾರೆ, ಅಕ್ಕ ಆ ಇಂಟ್ರು ನೋಡಿ ನಿಮ್ಗೆ ಏನು ಅನ್ನಿಸ್ತಕ್ಕ, ಒಂದು ವಿಡಿಯೋ ಮಾಡಿ ಅಕ್ಕ. ಅವರ ಪ್ರೀತಿಗೆ ನಾನು ವಿಡಿಯೋ ಮಾಡ್ತಾ ಇರೋದು, ಸರಿನಾ? ಅಂದರೆ ತ್ರಿವಿಕ್ರಮರ ಆ್ಯಟಿಟ್ಯೂಡೇ ಬದಲಾಗಿದೆ. ಅದಲ್ಲದೆ ಭವ್ಯ ಗೌಡ ತ್ರಿವಿಕ್ರಮರ ಲೈಫಲ್ಲಿ ಏನೂ ಅಲ್ಲ, ಅವ್ರು ಆ ಥರ ಮಾತಾಡ್ತಾರೆ. ಯೋಚನೆ ಮಾಡಿ ಸ್ನೇಹಿತರೆ, ಹ್ಮ್ ಭವ್ಯ ಗೌಡ ತ್ರಿವಿಕ್ರಮರ ಲೈಫಲ್ಲಿ ಏನೂ ಅಲ್ಲ, ಮುಗೀತು ಅನ್ನೋ ರೀತಿ ಮಾತಾಡ್ತಾರೆ. ಅಂದರೆ ಒಂದು ಬಸ್ಸಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇತ್ತು, ಟ್ರಾವೆಲ್ ಮಾಡಬೇಕಾದ್ರೆ ಒಂದು ಬಾಂಧವ್ಯ ಆಗುತ್ತೆ, ಒಂದು ಫ್ರೆಂಡ್ಶಿಪ್ ಆಗುತ್ತೆ. ಆ ಬಸ್ ಇಳಿದ ಮೇಲೆ ಅವ್ರದ್ದು ಲೈಫ್ ಅವರಿಗೆ, ನಮ್ಮ ಲೈಫ್ ನಮಗೆ. Okay, Bigg Boss Kannada season ಲೆವೆನ್ನಲ್ಲಿ ನನಗೆ ಭವ್ಯಗೌಡ ಒಳ್ಳೆ ಫ್ರೆಂಡ್ ಆಗಿದ್ದರು ಅಷ್ಟೇ. ಅದು ಬಂದ ಮೇಲೆ ನಾನು ಫೋನೇ ಮಾಡೋಕೆ ಎರಡೇ ಸರಿ ಫೋನ್ ಮಾಡಿರೋದು. ಅವ್ರ ಲೈಫ್ ಅವರಿಗೆ. ನಾನು ಮದುವೆ ಆಗೋ ಹುಡುಗಿ ಒಳ್ಳೆ ರಿಚ್ ಇರಬೇಕು, ಆಯಿತಾ? ಒಂದು ನನ್ನ ಮೂವಿನ ಒಂದು ಏನು ಪ್ರಮೋಷನ್ ಮಾಡೋ ರೀತಿ ಇರಬೇಕು.
ಅವರ ಅಂದರೆ ಅವರ ಲೆವೆಲ್ ತುಂಬಾ ದೊಡ್ಡದಿದೆ ತ್ರಿವಿಕ್ರಮ್ ಅವ್ರದ್ದು. ತ್ರಿವಿಕ್ರಮ್ ಅವ್ರನ್ನ ಸಾಧುವಾಗಿ ಬಿಗ್ ಬಾಸ್ ಮನೆಯಲ್ಲಿ ನೋಡಿದಂಥವ್ರಿಗೆ ಅವ್ರ ಆ್ಯಟಿಟ್ಯೂಡ್ ಸ್ವಲ್ಪನೇ ಬದಲಾಗಿದೆ ಅನ್ನಿಸ್ತು. It's okay. ಅದು ನಮಗೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ತ್ರಿವಿಕ್ರಮ್ ಯಾರು ಅನ್ನೋದು ನಮಗೆ ಗೊತ್ತು, ಆದರೆ ಬಿಗ್ ಬಾಸ್ ಹೊರಗಿನ ತ್ರಿವಿಕ್ರಮ್ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ಓಕೆ ನೋಡಿ, ಅದು ತ್ರಿವಿಕ್ರಮ್ ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, it's okay, no problem. ಆದರೆ ಇನ್ನೂ ಆಯಿತಾ ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಮಧ್ಯ ಏನೋ ಇದೆ, ಪರ್ಸನಲ್ ನಡೀತಾ ಇದೆ, ಬದನೆಕಾಯಿ ನಡೀತಾ ಇದೆ ಅಂತ ಅನ್ನೋರಿಗೆ ಆಯಿತಾ ನೀವು ಬೈಕೊಂಡ್ರು ಬೈಕೊಳ್ಳಿ, ಪರವಾಗಿಲ್ಲ, ಸರಿನಾ ಅನ್ನೋರಿಗೆ ನಾನು ಇದೇ ಹೇಳೋದು. ಏನೂ ಇಲ್ಲ ಸ್ನೇಹಿತರೆ, ದಯವಿಟ್ಟು ನೋಡಿ, ನೀವೆಲ್ಲ ನಮ್ಮ ಅಕ್ಕ ತಂಗಿದಿರ ಥರ ಇದ್ದೀರಾ, ಅಣ್ಣ ತಮ್ಮದಿರದ ಚಿಕ್ಕ ವಯಸ್ಸು ಆಯಿತಾ, ಈ ಒಂದು ಗೀಳಿನಿಂದ ಆಚೆ ಬನ್ನಿ, ಈ ಈ ಒಂದೇನಿದೆ ಈ ಸ್ಟೋರಿ, ಈ ಸ್ಟೋರಿಯಿಂದ ಆಚೆ ಬನ್ನಿ. ದಯವಿಟ್ಟು ಭವ್ಯಗೌಡರನ್ನ ಇಂಡಿವಿಜುವಲಾಗಿ ಸಪೋರ್ಟ್ ಮಾಡಿ, ತ್ರಿವಿಕ್ರಮ್ ಅವ್ರನ್ನ ಇಂಡಿವಿಜುವಲಾಗಿ ಸಪೋರ್ಟ್ ಮಾಡಿ. ಅವರವರು ನೋಡಿ ಬಲವಂತ ಮಾಡೋಕೆ ನಾವು ಯಾರಪ್ಪ ತ್ರಿವಿಕ್ರಮ್ ಅವ್ರನ್ನ? ನೀವು ಭವ್ಯಗೌಡ ಹತ್ರ ಮಾತನಾಡು ನೋಡಿ, ಬಿಗ್ ಬಾಸ್ ಮುಂದೆ ಮೂರು ತಿಂಗಳಾಯ್ತು, ಎರಡೇ ಸರಿ ಅಂತೆ ಫೋನಲ್ಲಿ ಮಾತನಾಡಿರೋದು ತ್ರಿವಿಕ್ರಮ್ ಅವರು. ನೋಡ್ರಿ, ಎಂಥ ಸೀಕ್ರೆಟ್ ಇರಲಿ ಏನೇ ಇರಲಿ, ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಮಾಡೋಕ್ಕೆ ಆಯ್ತಾ ಅದೇನು ಅಷ್ಟೇನು ಕಷ್ಟ ಅಲ್ಲ. ನಾವು ತುಂಬ ಜನ ಹೀರೋಯಿನ್ ಹೀರೋಗಳು ನೋಡಿದ್ವಿ. ಯಾಕೆ ರಾಧಿಕಾ ಪಂಡಿತ್ ಮತ್ತು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಸುಮಾರು ಐದಾರು ವರ್ಷಗಳ ಕಾಲ ಎಲ್ಲ ಸಭೆಗಳಿಗೆ ಬರೋರು, ಎಲ್ಲ ಕಡೆ ಬರೋರು, ಆಯ್ತಾ, ಅವ್ರ ಫ್ರೆಂಡ್ಸ್ ಥರ ಇರಲಿಲ್ವಾ? ಯಾಕೆ ನಮ್ಮ ಚಿರು ಸರ್ಜಾ ಅದೇ ರೀತಿ ಮೇಘನರಾಜ್ ಅವರು ಏಳು ವರ್ಷಗಳ ಕಾಲ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿ ಎಲ್ಲ ಕಡೆ ಓಡಾಡೋರು, ಕೇಳಿದ್ರೆ ಜಸ್ಟ್ ಫ್ರೆಂಡ್ಸ್ ಅನ್ನೋರು. ಹಂಗ ನಾವ ಓಡಾಡ್ಬೋದು, ಮಾತಾಡ್ಬೋದು, ಫೋಟೋಸ್ ಹಾಕ್ಬೋದು, ವಿಡಿಯೋಸ್ ಹಾಕ್ಬೋದು, ರೀಲ್ಸ್ ಹಾಕ್ಬೋದು, ಎಲ್ಲವನ್ನೂ ಮಾಡ್ಬೋದು. ಆದರೆ ಇಲ್ಲಿ ಒಂದು ಗೊತ್ತಾಗ್ತಾದೆ, ಒಂದು ಕೈಯಿಂದ ಏನೂ ಆಗಲ್ಲ, ಎರಡು ಕೈ ಸೇರಬೇಕು ಚಪ್ಪಾಳೆ ತಟ್ಟಕ್ಕೆ. ಇಲ್ಲಿ ತ್ರಿವಿಕ್ರಮ್ ಅವರಿಗೆ ಇಷ್ಟ ಇಲ್ಲ ಅನ್ನೋದು ಓಪನ್ ಆಗೇ ಗೊತ್ತಾಗ್ತಾ ಇದೆ, ಓಪನ್ ಆಗೇ ಗೊತ್ತಾಗ್ತಾ ಇದೆ. ಅಂದರೆ ಭವ್ಯಗೌಡ ಜೊತೆ ಯಾವ ಒಂದು ಸಂಬಂಧವೂ ಬೇಡ ಅನ್ನೋದನ್ನ ಅವರು ತುಂಬ ಕ್ಲಿಯರಿಟಿ ಆಗಿದ್ದಾರೆ. ನಾನು ಅದನ್ನು ತಪ್ಪು ಅಂತಲೂ ಹೇಳಲ್ಲ, ಅದು ಅವ್ರ ಲೈಫು ಆಯಿತಾ. ಭವ್ಯಗೌಡ ಪಾಪ ನಿಜವಾಗ್ಲೂ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಳ್ಳೋವಂಥ ಹೆಣ್ಮಗಳು ಅಂತ ಅಲ್ವೇ ಅಲ್ಲ. ಯಾಕಂದ್ರೆ ಈಗಲೂ ಕೂಡ ಎಲ್ಲ ಫ್ರೆಂಡ್ಸ್ ಜೊತೆ ಅವರು ವಿಡಿಯೋ ಹಾಕ್ತಾರೆ, ಫೋಟೋಸ್ ಹಾಕ್ತಾರೆ, ಎಲ್ಲವನ್ನೂ ಹಾಕ್ತಾರೆ, ಸರಿ. ಆದರೆ ನನಗೆ ತ್ರಿವಿಕ್ರಮ್ ಅವರ ಇಂಟರ್ವ್ಯೂಗಳನ್ನ ನೋಡಿದಾಗ ಭವ್ಯ ತ್ರಿವಿಕ್ರಮ್ ಅವ್ರ ಲೈಫಲ್ಲಿ ಏನೂ ಅಲ್ಲ, ಏನೇನೂ ಅಲ್ಲ. ನೀವು ಇದನ್ನ ಹೆಂಗೆ ತಗೊಂತೀರೋ ಗೊತ್ತಿಲ್ಲ, ನಾನು ಹೇಳೋಕೆ ಬರೋದು ಒಂದೇನೆ, ನನಗೇನು ತ್ರಿವಿಕ್ರಮ್ ಭವ್ಯಗೌಡ ಮದುವೆ ಆದ್ರೇನು, ಅವರಿಬ್ರು ಲವ್ ಮಾಡಿದ್ರೇನು, ನನಗೆ ಏನಾದ್ರು ನಾನು ಅವ್ರಿಗೇನು ದ್ವೇಷನ, ನಾನೇನು ದುಶ್ಮನ ಅವರಿಗೆ. ಹ್ಯಾಪಿಯಾಗಿರಲಿ, ಸುಖವಾಗಿರಲಿ, ನಾನು ಅದೇನು ನಾನು ಇದು ಮಾಡಲ್ಲ. ಆದರೆ ನನಗೆ ಇರುವ ಮಾಹಿತಿಯ ಪ್ರಕಾರ ತ್ರಿವಿಕ್ರಮ್ ಅವರ ವೇ ಬೇರೆ ಆಯಿತಾ. ತುಂಬಾ ಬುದ್ಧಿವಂತ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ. ನಮ್ಮ ಭವ್ಯಗೌಡ ಎಮೋಷನಲಿ ಆಗಿ ಆಯಿತಾ, ತುಂಬ ಆನೆಸ್ಟ್ ಹುಡುಗಿ ಭವ್ಯಗೌಡ. ಅಂದರೆ ಎಲ್ಲವನ್ನೂ ಕೂಡ ಆಯಿತಾ ಆನೆಸ್ಟಾಗಿರುವ ಹುಡುಗಿ, ಯಾವತ್ತೂ ಕೂಡ ಫ್ರೆಂಡ್ಶಿಪ್ನ ಬಿಟ್ಕೊಡುವಂತಹ ಬಿಡಿ ಹುಡುಗಿ ಅಲ್ಲ. ನೀವು ಯೋಚನೆ ಮಾಡಿ, ನಿನ್ನೆ ನಮ್ರತಾ ಗೌಡ ಅವ್ರದ್ದು ಬರ್ತ್ಡೇ ಆಗುತ್ತೆ. ಇದೇ ಕಾರ್ತಿಕ್ ಮಹೇಶ್ ಅವರು ತುಂಬ ಚೆನ್ನಾಗಿ ಒಂದು ನಾಲ್ಕೈದು ಫೋಟೋಸ್ನ ಪೋಸ್ಟ್ ಮಾಡಿ ಒಂದು ಕ್ಯಾಪ್ಷನ್ ಹಾಕ್ತಾರೆ. ಅಂದರೆ ಆ ಬಿಗ್ ಬಾಸ್ ಟೆನ್ನಲ್ಲಿ ಆಯಿತಾ ಸ್ಟಾರ್ಟ್ ಆದಂತಹ ನಮ್ಮ ಸ್ನೇಹ ಸಂಬಂಧ ಇಲ್ಲಿಗೂ ಇಲ್ಲಿಯವರೆಗೂ ಕೂಡ ತುಂಬ ಚೆನ್ನಾಗಿ ಮುಂದುವರಿತಾ ಇದೆ ಆಯಿತಾ. ಒಳ್ಳೆಯದಾಗಲಿ ನಿಮ್ಮ ಜೀವನಕ್ಕೆ, ನಮ್ಮಿಬ್ಬರ ಸ್ನೇಹ ಹೀಗೆ ಮುಂದುವರಿಲಿ ಅನ್ನೋದನ್ನು. ಅದೇ ನಮ್ಮ ತ್ರಿವಿಕ್ರಮ್ ಅವರು ಬೆಳಗ್ಗೆ ಎಲ್ಲ ಫ್ಯಾನ್ಸುಗಳು, ತ್ರಿವ್ಯಾ ಫ್ಯಾನ್ಸು, ಭವ್ಯಗೌಡ ಫ್ಯಾನ್ಸ್, ಏನು ತ್ರಿವಿಕ್ರಮ್ ಅವರೇ, ನೀವು ಭವ್ಯಗೌಡ ಒಂದು ಬರ್ತ್ಡೇ ಆದರೂ ಕೂಡ ಆಯಿತಾ ನೀವೊಂದು ಪಿಕ್ ಪೋಸ್ಟ್ ಮಾಡಲಿಲ್ಲ ಅಂದ ಮೇಲೆ ಅವರೊಂದು ಆಯಿತಾ ವಿಡಿಯೋ ಕಾಲಿಂದು ಸ್ಕ್ರೀನ್ಶಾಟ್ ತೆಗೆದು ಹಾಕ್ತಾರೆ ಅವರ ಸ್ಟೋರಿ ಆಯಿತಾ. ಹಾಗಾಗಿ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ, ಇಲ್ಲಿ ತ್ರಿವಿಕ್ರಮ್ ಭವ್ಯಗೌಡರ ಮಧ್ಯೆ ಏನೂ ಇಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನಾನು ಈಗಲೂ ಹೇಳ್ತಾ ಇದ್ದೀನಿ ಆಯಿತಾ. ಹ್ಞೂ ನಮಗೆ ಸೀಕ್ರೆಟ್ಸ್ ಗೊತ್ತಿದೆ, ಆಗ ಗೊತ್ತಿದೆ, ಈಗ ಗೊತ್ತಿದೆ, ಅದು ನಿಮ್ಮ ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ. ಭವ್ಯಗೌಡನ್ ಮಾತ್ರ ದೂರಬೇಡಿ, ದೋಷಣೆ ಮಾಡಬೇಡಿ. ಒಂದು ಬಡ ಕುಟುಂಬದಿಂದ ಬಂದಿರೋ ಹೆಣ್ಮಗಳು, ದಯವಿಟ್ಟು ಹೇಳ್ತಾ ಇದ್ದೀನಿ, ಇದಕ್ಕೆ ಭವ್ಯಗೌಡನ್ನ ಭವ್ಯಗೌಡ ತ್ರಿವಿಕ್ರಮನ ದೂರ ಮಾಡ್ತಾ ಇದ್ದಾರೆ, ಭವ್ಯಗೌಡಗೆ ಇಷ್ಟಿಲ್ಲ, ಭವ್ಯಗೌಡಗೆ ಬಾಯ್ ಫ್ರೆಂಡ್ ಇದ್ದಾರೆ, ಬದನೆಕಾಯಿ ಇದ್ದಾರೆ ಆಯ್ತಾ. ನಿಜವಾಗ್ಲೂ ಭವ್ಯಗೌಡ ಅಂತ ಹೆಣ್ಮಗಳೇ ಅಲ್ಲ ಆಯ್ತಾ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಫ್ರೆಂಡ್ಶಿಪ್ ಲವ್ ಮನೆ ಹಾಳಾಗೋಗ್ಲಿ, ಭವ್ಯಗೌಡ ತ್ರಿವಿಕ್ರಮ್ ಅವ್ರಿಗೆ ಲವ್ವೇ ಇಲ್ಲ, ಫ್ರೆಂಡ್ಶಿಪ್ ಅಂತಾನೆ ಇಟ್ಕೊಳ್ಳಿ. ಫ್ರೆಂಡ್ಶಿಪ್ನ ದೂರ ಮಾಡ್ಕೊಳ್ಳುವಂಥ ಹೆಣ್ಮಗಳು ಭವ್ಯಗೌಡ ಅಲ್ವೇ ಅಲ್ಲ, ಅಲ್ವೇ ಅಲ್ಲ. ಯಾಕೆ ಶಿಶಿರು, ಐಶ್ವರ್ಯ, ಅನೂಷ, ಮೋಕ್ಷಿತ ಅವರೆಲ್ಲ ಫ್ರೆಂಡ್ಶಿಪ್ ಆಗಿ ಸೂಪರ್ ಆಗಿದ್ದಾರೆ, ಸೂಪರ್ ಫೋಟೋಸ್ ಹಾಕ್ತಾರೆ, ವಿಡಿಯೋಸ್ ಹಾಕ್ತಾರೆ, ಎಲ್ಲ ಕಡೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದೇ ರೀತಿ ಈ ಕಡೆ ಬಂದರೆ ನಮ್ಮ ಯಾರಪ್ಪ, ನಮ್ಮ ಗೌತಮಿ, ನಮ್ಮ ಉಗ್ರಂ ಮಂಜು ಅವರು ಕೂಡ ಅವರಿದ್ರಲ್ಲಿ ಹ್ಯಾಪಿಯಾಗಿದ್ದಾರೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ತ್ರಿವಿಕ್ರಮ್ ಅವರು ಅವರ ಒಂದು ಏನಿದೆ ಲೈಫ್ ಅದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರೊಂಥರ ಹೆಂಗೆ ಅಂದರೆ ಈ ಲಗಾಮು ಕಟ್ಟಿದ ಕುದುರೆ. ನಾನು ಅವ್ರ ಬಗ್ಗೆ ತಪ್ಪೇ ಹೇಳಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಿದ್ದಾರೆ, ಅವ್ರು ಅವ್ರ ವ್ಯೂಸ್ ಸ್ಟ್ರೈಟ್ ಇದೆ. ನಾನು ಮುದ್ದು ಸೊಸೆ ಸೀರಿಯಲ್ ಮಾಡ್ತಾ ಇದ್ದೀನಿ, ನಾನು ಮುದ್ದು ಸೊಸೆ ಸೀರಿಯಲ್ ಸೂಪರಾಗಿ ಆ್ಯಕ್ಟ್ ಮಾಡಬೇಕು, ಮುದ್ದು ಸೊಸೆ ಸೀರಿಯಲ್ ಹಿಟ್ಟಾಗಬೇಕು, ನನ್ನ ಒಂದು ಫ್ಯೂಚರ್ ನೋಡ್ಕೊಂಡು ನಾನು ಹೋಗ್ಬೇಕು ಅಷ್ಟೇ. ಅದಕ್ಕೆ ನಾನು ಹೇಳ್ತಿದ್ದೀನಿ ನೋಡಿ, ಫ್ಯಾನ್ಸ್ ಏನೇ ಈ ತ್ರಿವ್ಯ ತ್ರಿವ್ಯ ಅಂತಿದ್ದೀರ, ಓಕೆ, ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡ್ತೀರಾ ಮಾಡಿ. ಈಗ ನಮ್ಮ ಭವ್ಯಗೌಡ ಕರ್ಣ ಸೀರಿಯಲ್ ಕೂಡ ಬರುತ್ತೆ, I P L ಇರೋದ್ರಿಂದ ಡಿಲೇ ಆಗಿದೆ ಅನ್ನೋದು ನಮಗೆ ಗೊತ್ತಾಗಿರೋ ವಿಷಯ. ಅಂದರೆ I P L ಮುಗಿದ ನಂತರ ಕರ್ಣ ಸೀರಿಯಲ್ ಬರುತ್ತೆ ಅನ್ನೋದು ನಮಗೆ ಗೊತ್ತಾಗಿರೋ ವಿಷಯ. ನೋಡೋಣ. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಬೇಕು ಅಂತಂದರೆ, ಸೀರಿಯಸ್ ಆಗಿ ಆಯಿತಾ, ಏನು ಈ ಒಂದು ತ್ರಿವ್ಯ ಅಂತ ಫ್ಯಾನ್ಸ್ ಇದ್ದಾರಲ್ಲ, ದಯವಿಟ್ಟು ಅವರು ಒಳ್ಳೆ ಫ್ಯಾನ್ಸ್ಗಳು, ತುಂಬಾ ಆಯಿತಾ ಪ್ರೀತಿ ಮಾಡುವಂಥ ಫ್ಯಾನ್ಸ್ ತ್ರಿವಿಕ್ರಮ್ ಭವ್ಯಗೌಡ ಅವ್ರನ್ನ ಇಂಡಿವಿಜುವಲಾಗಿ ಸಪೋರ್ಟ್ ಮಾಡಿ, ಇಂಡಿವಿಜುವಲಾಗಿ ಪ್ರೀತಿ ಮಾಡಿ ಆಯಿತಾ. ನಾನು ಈಗಲೂ ಹೇಳ್ತಿರೋದು ಒಂದೇನೆ ಆಯಿತಾ, ನಿಮ್ಮನ್ನು ಹರ್ಟ್ ಮಾಡಬೇಕು, ನೋವು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ. ನನಗೆ ಇರುವ ತಿಳುವಳಿಕೆ ನನಗೆ ಇರುವ ತಿಳುವಳಿಕೆಯಲ್ಲಿ ತ್ರಿವಿಕ್ರಮ್ ಭವ್ಯಗೌಡ ಅವರ ಮಧ್ಯೆ ಏನೂ ಇಲ್ಲ ಅನ್ನೋದನ್ನು ನಾನು ಹೇಳ್ತಿದ್ದೀನಿ ಅಷ್ಟೇ. ನೋಡಿ, ತ್ರಿಮೋಕ್ಷಿ ಅಂತ ಇತ್ತು. ಬಿಗ್ ಬಾಸ್ ಮುಗಿದ ತಕ್ಷಣ ನಾನು ಒಂದು ವಿಡಿಯೋ ಕೂಡ ಮಾಡಲಿಲ್ಲ. ಕಾರಣ ಇಷ್ಟೇ, ನನಗೆ ಅಲ್ಲಿ ಓಪನ್ ಆಗಿ ಗೊತ್ತಾಯಿತು, ಅಲ್ಲಿ ಏನೂ ಇಲ್ಲ, ಏನೇನೂ ಇಲ್ಲ ಅನ್ನೋದು ನನಗೆ ಗೊತ್ತಾಯಿತು. ಅಲ್ಲಿ ಏನೂ ಇಲ್ಲ. ಯಾಕೆಂದರೆ Mokshitha she is very clever, very intelligent, ಆಯಿತಾ? ಅಷ್ಟು ಈಸಿಯಾಗಿ ತ್ರಿವಿಕ್ರಮನ್ನ ನಂಬುವಂಥ ಹೆಣ್ಣುಮಗಳು ಮೋಕ್ಷಿತ ಅಲ್ಲ ಅನ್ನೋದು ನನಗೆ ಗೊತ್ತಾಯ್ತು. ನಾನು ಅವತ್ತೇ ಬಿಟ್ಬಿಟ್ಟೆ. ಬಿಗ್ ಬಾಸ್ ಮುಗಿದ ಮೇಲೆ ಒಂದು ಸರಿಯೂ ಕೂಡ ಈ ತ್ರಿಮೋಕ್ಷಿ ಅನ್ನೋ ವಿಡಿಯೋ ನಾನು ಮಾಡಲಿಲ್ಲ. ಕಾರಣ ಇಷ್ಟೇ, ನಮ್ಮ ತಿಳುವಳಿಕೆಗೆ, ನಮ್ಮ ಎಕ್ಸ್ಪೀರಿಯನ್ಸ್ಗೆ ನಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ನಾನು ತ್ರಿವ್ಯಾ ಅನ್ನೋದೇನಿದ್ರೆ ತ್ರಿವಿಕ್ರಮ್ ಭವ್ಯಗಳ ಬಗ್ಗೆ ಅದು ಇವಾಗಲೂ ನಾನು ಹೇಳ್ತಿರೋದು. ನೀವೇನು ಮಾಡ್ತೀರ ಗೊತ್ತಾ, ಬಂದು ಫುಲ್ಲು ಕಮೆಂಟ್ ಹಾಕ್ತೀರ, ಹಂಗೆ ಅಕ್ಕ ಹಿಂಗೆ ಅಕ್ಕ, it's okay, no problem. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರ ಏನು ಈ ಮುದ್ದು ಸೊಸೆ ಸೀರಿಯಲ್ ಏನಿದೆ, ನಾನು ಫಸ್ಟ್ ಎಪಿಸೋಡ್ ನೋಡಿದೆ, ತುಂಬಾ ಆಯಿತಾ ಸೂಪರ್ ಆಗಿದೆ, ಎಕ್ಸ್ಪೆಕ್ಟೇಷನ್ನ ಹುಟ್ಟಿಸ್ತಾ ಇದೆ ಸೀರಿಯಲ್. ಒಂದೊಂದು ಕ್ಯಾರೆಕ್ಟರ್ಗಳು ಒಂದೊಂದು ಕ್ಯಾರೆಕ್ಟರ್ಗಳು ಕೂಡ ತುಂಬ ಚೆನ್ನಾಗಿದೆ. ನಮ್ಮ ತ್ರಿವಿಕ್ರಮ್ ಅವರ ಭದ್ರೇಗೌಡ ಸೀರಿಯಲ್ ಕೂಡ ಸೂಪರ್ ಆಗಿದೆ. ಅಂದರೆ ಆ ಭದ್ರೇಗೌಡನ ಏನು ಅವರು ಮಾಡ್ತಾ ಇದ್ದಾರಲ್ವ ಆ ಪಾತ್ರ, ಅದು ತುಂಬಾ ಚೆನ್ನಾಗಿದೆ. ಅಂದರೆ ಯಾಕಂದ್ರೆ ನಾವು ಆಲ್ರೆಡಿ ತಮಿಳಲ್ಲಿ ನೋಡಿದ್ದೀವಿ ಚಿನ್ನ ಮರುಮಗಳಂತೇಳಿ, ಹಾಗಾಗಿ ಅಲ್ಲೂ ಕೂಡ ಸೂಪರ್ ಹಿಟ್ಟಾಗಿ ಹೋಗ್ತಾ ಇದೆ ತಮಿಳಲ್ಲಿ. ಹಾಗೆ ಕನ್ನಡದಲ್ಲೂ ಕೂಡ ಮುದ್ದು ಸೊಸೆ ಸೀರಿಯಲ್ಲು ನಮ್ಮ ತ್ರಿವಿಕ್ರಮರಿಗೆ ಒಳ್ಳೆ ಹೆಸರು ತಂದು ಕೊಡುತ್ತೆ. ಅದು ಅದರ ಜೊತೆಗೆ ಆಯಿತಾ ಮುಂದೆ ಮುಂದೆ ಅವ್ರಿಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಕೂಡ ಪ್ರಾಜೆಕ್ಟ್ ಸಾರಿ ಪ್ರಾಜೆಕ್ಟ್ ಪ್ರಾಜೆಕ್ಟ್ಗಳು ಕೂಡ ಸಿಗ್ತವೆ ಮುದ್ದು ಸೊಸೆ ಸೀರಿಯಲ್ ಮುಖಾಂತರ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಅಂತೀವಿ. ತ್ರಿವಿಕ್ರಮ್ ಅವರೇ ಮುದ್ದು ಸೊಸೆ ಸೀರಿಯಲ್ನ ಎಪಿಸೋಡ್ ನೋಡಿದೀವಿ, ಸೂಪರಾಗಿದೆ. ಆಲ್ the best ನಿಮ್ಮ ಫ್ಯೂಚರಿಗೆ. ನಾನು ಏನೇ ಹೇಳಿದ್ರು ಕೂಡ ಆಯಿತಾ, ಸತ್ಯದ ತಲೆ ಮೇಲೆ ಹೊಡೆದಂಗೆ ಹೇಳಿದ್ದೀನಿ. ನಾನು ಇಲ್ಲಿ ಯಾವ ಫಿಲ್ಟ್ರ್ ಇಟ್ಕೊಂಡು ಹೇಳಿಲ್ಲ. ಫಿಲ್ಟ್ರ್ ಇಟ್ಕೊಂಡು ವ್ಯೂಸಿಗೋಸ್ಕರವಾಗಿ ನಾನು ಅದಕ್ಕೆ ಬಣ್ಣ ಹಚ್ಚಿ ಹೇಳುವಂತಹ ಕ್ಯಾರೆಕ್ಟರ್ ನಂದಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.